ಮಳೆಗಾಲದಲ್ಲಿ ಆರೋಗ್ಯ ಕಾಪಾಡಿಕೊಳ್ಳುವುದು ಒಂದು ರೀತಿಯ ಸವಾಲು. ಯಾಕಂದರೆ ಈ ಸಮಯದಲ್ಲಿ ಎಲ್ಲ ಕಡೆಗಳಲ್ಲೂ ಕೆಸರು, ಬಟ್ಟೆ ಒಣಗೋದಿಲ್ಲ. ಹಾಗಾಗಿ ನೈರ್ಮಲ್ಯ ಕಾಪಾಡಿಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಆದರೆ ಮಳೆಗಾಲದಲ್ಲಿ ಸೋಂಕುಗಳು ಮತ್ತು ರೋಗಗಳ ಅಪಾಯ ಹೆಚ್ಚಿರೋದ್ರಿಂದ ವೈಯಕ್ತಿಕ ಸ್ವಚ್ಛತೆ ತುಂಬ ಮುಖ್ಯ ಆಗಿರುತ್ತೆ. ಅದರಲ್ಲಿಯೂ ಈ ಸಮಯದಲ್ಲಿ ಬಟ್ಟೆ ಒಣಗಲಿಲ್ಲ ಅಂತ ಒದ್ದೆ ಬಟ್ಟೆಗಳನ್ನು ಧರಿಸ್ತಾರೆ. ಹಾಗಾದರೆ ಇದರಿಂದ ಯಾವ ರೀತಿಯ ಸಮಸ್ಯೆಗಳುಂಟಾಗತ್ತೆ, ಇದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಲ್ಲ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಆರೋಗ್ಯಕರ ಜೀವನ ಶೈಲಿ ಬೇಕಾಗಿರೋದು ಶುಚಿತ್ವ. ಅದರಲ್ಲಿಯೂ ಈ ಮಳೆಗಾಲದಲ್ಲಿ ಆರೋಗ್ಯ ಕಾಪಾಡಿಕೊಳ್ಳೋದು ಒಂದು ರೀತಿಯ ಸವಾಲೇ ಸರಿ. ಯಾಕಂದರೆ ಈ ಸಮಯದಲ್ಲಿ ಎಲ್ಲ ಕಡೆಗಳಲ್ಲೂ ಕೆಸರು, ಬಟ್ಟೆ ಒಣಗೋದಿಲ್ಲ. ಹಾಗಾಗಿ ನೈರ್ಮಲ್ಯ ಕಾಪಾಡಿಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಇದು ಯಾವ ರೀತಿಯಾಗಿ ಆರೋಗ್ಯಕ್ಕೆ ಸಮಸ್ಯೆ ತಂದೊಡ್ಡುತ್ತೆ ಅನ್ನೋದನ್ನು ಹೇಳ್ತೀನಿ. ಮಳೆಗಾಲದಲ್ಲಿ ಬಟ್ಟೆ ಒಣಗಿಸೋದೇ ಒಂದು ಹರಸಾಹಸ ಮಾಡಬೇಕಾಗತ್ತೆ. ಹೆಚ್ಚು ಬಿಸಿಲು ಬರದೆ ಬಟ್ಟೆಗಳು ಒಣಗೋದೇ ಇಲ್ಲ. ಮಳೆಗಾಲದಲ್ಲಂತೂ ಸರಿಯಾಗಿ ಬಿಸಿಲೇ ಬರೋದಿಲ್ಲ. ಕೆಲವೊಮ್ಮೆ ದಿನಗಟ್ಟಲೆ ಬಟ್ಟೆ ಒಣಗೋದೇ ಇಲ್ಲ. ಅಂತಹ ಸಂದರ್ಭಗಳಲ್ಲಿ ಒದ್ದೆ ಬಟ್ಟೆಯನ್ನೇ ಹಾಕ್ಕೊಂಡು ಹೋಗ್ತೀವಿ. ಆದರೆ ಬಿಸಿಲಿನಲ್ಲಿ ಒಣಗದ ಬಟ್ಟೆಗಳಲ್ಲಿ ಸೂಕ್ಷ್ಮ ಜೀವಿಗಳಿರ್ತವೆ. ಹಾಗಾಗಿ ಅಂತಹ ಬಟ್ಟೆಗಳನ್ನು ಧರಿಸುವಾಗ ಬಹಳ ಜಾಗರೂಕರಾಗಿರಬೇಕು. ಮಕ್ಕಳಿಗೆ ತೊಡಿಸುವ ಬಟ್ಟೆಗಳು ಕೂಡ ಶುಚಿಯಾಗಿರುವಂತೆ ವಿಶೇಷ ಕಾಳಜಿಯನ್ನು ವಹಿಸಬೇಕಾಗತ್ತೆ. ಒದ್ದೆ ಇರುವ ಬಟ್ಟೆಗಳನ್ನು ಹಾಕಿಕೊಳ್ಳೋದ್ರಿಂದ ಚರ್ಮಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಅಂದರೆ ಅಲರ್ಜಿ ಹೆಚ್ಚುವ ಸಾಧ್ಯತೆ ಇರುತ್ತೆ. ರಿಂಗ್ ವರ್ಮ್ ಅಥವಾ ಹುಳುಕಡ್ಡಿ ಸಮಸ್ಯೆ ಉಂಟಾಗುತ್ತೆ. ಇದು ಒಂದು ರೀತಿಯ ಒಂದು ಶಿಲೀಂಧ್ರ ಸೋಂಕು. ಜೊತೆಗೆ ಕೆಲವರಲ್ಲಿ ದದ್ದುಗಳು ಕಾಣಿಸ್ಕೊಳ್ತವೆ, ತುರಿಕೆಗಳು ಕಾಣಿಸ್ಕೊಳ್ಳುತ್ತೆ, ಕೆಂಪು ಗುಳ್ಳೆಗಳು ಕಾಣಿಸ್ಕೊಳ್ಳುತ್ತೆ. ಹೀಗೆ ಅನೇಕ ರೀತಿಯ ಚರ್ಮಕ್ಕೆ ಸಂಬಂಧಿಸಿರುವಂತಹ ಸಮಸ್ಯೆಗಳು ಕಂಡುಬರುತ್ತೆ. ಅದರಲ್ಲೂ ಕೂಡ ಮಕ್ಕಳು ಹೆಚ್ಚಿನ ವ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ ಈ ಒದ್ದೆ ಬಟ್ಟೆ ಹಾಕ್ಕೊಳ್ಳೋದ್ರಿಂದಾಗಿ. ಒದ್ದೆ ಬಟ್ಟೆಯ ತೇವಾಂಶದಿಂದ ಮಕ್ಕಳಿಗೆ ಶೀತ, ಕೆಮ್ಮು, ಜ್ವರ ಕೂಡ ಬರಬಹುದು. ಒದ್ದೆಯಾದ ಬಟ್ಟೆ ಧರಿಸಿ ನಿಮಗೆ ವೈರಸ್ ಅಥವಾ ಫಂಗಸ್ ಸೋಂಕು ಆಗಿದ್ದರೆ ಅಥವಾ ಮಕ್ಕಳು ಈ ಸೋಂಕಿಗೆ ಒಳಗಾಗಿದ್ದರೆ ಅವರ ಬಗ್ಗೆ ವಿಶೇಷ ಕಾಳಜಿಯನ್ನು ನೀವು ವಹಿಸಬೇಕಾಗತ್ತೆ. ನಿರ್ಲಕ್ಷ್ಯ ಮಾಡಬೇಡಿ, ಕೂಡಲೇ ವೈದ್ಯರ ಬಳಿ ಹೋಗಿ ತೋರಿಸ್ಕೊಳ್ಳಿ. ತಕ್ಷಣ ಚಿಕಿತ್ಸೆಯನ್ನು ಕೂಡ ಪಡ್ಕೊಳ್ಬೇಕಾಗತ್ತೆ. ಅಥವಾ ಏನೂ ಆಗಲಿಲ್ಲ ಅರ್ಜೆಂಟಿಗೆ ಅಂತಂದರೆ ಮನೆಯಲ್ಲೇ ಇರುವಂಥ ತೆಂಗಿನ ಎಣ್ಣೆಯನ್ನು ಇಂತಹ ದದ್ದುಗಳು ಕಂಡು ಬಂದಿರುವಂಥ ಜಾಗಕ್ಕೆ ಹಚ್ಚಿದರೆ ಬಹಳ ಒಳ್ಳೆಯದು. ಆದರೆ ಆ ಬಳಿಕ ನಿರ್ಲಕ್ಷ್ಯ ಮಾಡದೆ ವೈದ್ಯರನ್ನು ಭೇಟಿ ಮಾಡಿ ಚಿಕಿತ್ಸೆ ಪಡ್ಕೋಬೇಕಾಗತ್ತೆ. ಒದ್ದೆ ಬಟ್ಟೆಯನ್ನು ಎಷ್ಟೇ ಕಷ್ಟದಲ್ಲಿದ್ದರೂ ಕೂಡ ಧರಿಸೋದಕ್ಕೆ ಹೋಗಬೇಡಿ. ಅಂತಹ ಸಂದರ್ಭ ಬಂದರೆ ಆ ಬಟ್ಟೆಯನ್ನು ಇಸ್ತ್ರಿ ಮಾಡಿ ನೀರನ್ನು ಒಣಗಿಸಿ, ಇಸ್ತ್ರಿ ಮಾಡೋದ್ರಿಂದಲೂ ಕೂಡ ಸೂಕ್ಷ್ಮಾಣುಜೀವಿಗಳು ಆ ಬಿಸಿಗೆ ಸಾಯ್ತವೆ. ಆ ಆ ರೀತಿಯಾಗೂ ಕೂಡ ಇಸ್ತ್ರಿ ಮಾಡಿ ಐರನ್ ಮಾಡಿ ಅದನ್ನು ಬಳಸಬಹುದು. ಈ ರೀತಿಯಾಗಿ ಮಾಡೋದ್ರಿಂದ ಈ ಒದ್ದೆ ಬಟ್ಟೆಯಿಂದ ಆಗುವಂತಹ ಸಮಸ್ಯೆಗಳನ್ನು ತಪ್ಪಿಸ್ಕೋಬಹುದು. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.